Karnataka ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರವು ರಾಜ್ಯದ 6 ಜಿಲ್ಲೆಗಳಲ್ಲಿ ಕಾಯಂ ಜನತಾ ನ್ಯಾಯಾಲಯಗಳನ್ನು ಸ್ಥಾಪಿಸಿದ್ದು, ಧಾರವಾಡ ಜಿಲ್ಲೆಯ ಕಾಯಂ ಜನತಾ ನ್ಯಾಯಾಲಯವು ಧಾರವಾಡದ ಸಿವಿಲ್ ನ್ಯಾಯಾಲಯಗಳ ಆವರಣದ DR ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. Karnataka ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರವು ರಾಜ್ಯದ 6 ಜಿಲ್ಲೆಗಳಲ್ಲಿ ಕಾಯಂ ಜನತಾ ನ್ಯಾಯಾಲಯಗಳನ್ನು ಸ್ಥಾಪಿಸಿದ್ದು, ಧಾರವಾಡ ಜಿಲ್ಲೆಯ ಕಾಯಂ ಜನತಾ ನ್ಯಾಯಾಲಯವು ಧಾರವಾಡದ ಸಿವಿಲ್ ನ್ಯಾಯಾಲಯಗಳ ಆವರಣದ DR ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಜಿಲ್ಲೆಯ ಕಾಯಂ ಜನತಾ ನ್ಯಾಯಾಲಯದ ವ್ಯಾಪ್ತಿಗೆ ಬೆಳಗಾವಿ, ಬಾಗಲಕೋಟ, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಗದಗ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳೂ ಒಳಪಡುತ್ತವೆ. ಪ್ರಯಾಣಿಕರನ್ನು ಅಥವಾ ಸರಕನ್ನು ಸಾಗಿಸುವ ಸಾಗಣೆ ಸೇವೆ, ರೈಲ್ವೆ ಸಾಗಣೆ ಬಿಟ್ಟು ಅಂಚೆ, ತಂತಿ ಮತ್ತು ದೂರವಾಣಿ ಸೇವೆ, ವಿದ್ಯುತ್, ನೀರು ಸರಬರಾಜು, ಸಾರ್ವಜನಿಕ ನೈರ್ಮಲ್ಯ ವ್ಯವಸ್ಥೆ, ಆಸ್ಪತ್ರೆ ಮತ್ತು ಮೆಡಿಕಲ್, ವಿಮೆ, ಬ್ಯಾಂಕಿಂಗ್ ಮತ್ತು ಹಣಕಾಸು ಸಂಸ್ಥೆಗಳು, ಶಿಕ್ಷಣ ಅಥವಾ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಪ್ರಕರಣಗಳು, ಗೃಹ ಅಥವಾ ರಿಯಲ್ ಎಸ್ಟೇಟ್ಗಳಿಗೆ ಸಂಬಂಧಪಟ್ಟ ದಾಖಲಾಗದ ಪ್ರಕರಣಗಳನ್ನು ಈ ನ್ಯಾಯಾಲಯದಲ್ಲಿ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ. ಸಾರ್ವಜನಿಕರು ನೇರವಾಗಿ ಅಥವಾ ವಕೀಲರ ಮೂಲಕ ವ್ಯಾಜ್ಯವನ್ನು ಪ್ರತಿನಿಧಿಸಬಹುದು. ಈ ನ್ಯಾಯಾಲಯದಲ್ಲಿ 1 ಕೋಟಿ ರು ಮೊತ್ತದವರೆಗಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸಬಹುದಾಗಿದೆ. ಸಾರ್ವಜನಿಕರು ಕಾಯಂ ಜನತಾ ನ್ಯಾಯಾಲಯದ ಸದುಪಯೋಗ ಪಡಿಸಿಕೊಳ್ಳಬಹುದು ಎಂದು ಕಾಯಂ ಜನತಾ ನ್ಯಾಯಾಲಯ ಧಾರವಾಡದ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಮತ್ತು ಅಧ್ಯಕ್ಷರು ನಾಗರಾಜಪ್ಪ ಎ.ಕೆ ರವರು ವಿವರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಪರ್ಮನೆಂಟ್ ಲೋಕ್ ಅದಾಲತ್ ಅಂದರೆ ಕಾಯಂ ಜನತಾ ನ್ಯಾಯಾಲಯ ಧಾರವಾಡದ chairman, district and session judge Nagarajappa A Kurudkar ಅಂತೇಳಿ. ಈ ಕಳೆದ ಒಂದು ವರ್ಷಗಳಿಂದ ನಾನು ಈ ಕಾಯಂ ಜನತಾ ನ್ಯಾಯಾಲಯದಲ್ಲಿ ಚೇರ್ಮನ್ ಆಗಿ ಕೆಲಸ ಮಾಡ್ತಿದ್ದೀನಿ. ನನ್ನ ಜೊತೆಗೆ ಅಬ್ದುಲ್ ಕರೀಂ ಅಂತ ಹೇಳ್ಬಿಟ್ಟು ಮತ್ತು ಜಯಶ್ರೀ ಅಂತ ಹೇಳ್ಬಿಟ್ಟು, ರಾಜೇಶ್ವರಿ ಮೇಡಮ್ ಅಂತ ಹೇಳ್ಬಿಟ್ಟು ಮೆಂಬರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮತ್ತು ನಮ್ಮ ಜೊತೆಗೆ ಪರಶುರಾಮ್ ದೊಡ್ಡಮನಿ ಅಂತ ಹೇಳ್ಬಿಟ್ಟು is a senior civil judge and member secretary of DLSC Dharwad ಅವರು ಕೂಡ ಇದ್ದಾರೆ. ನಿಮಗೆ ಕಾಯಂ ಜನತಾ ನ್ಯಾಯಾಲಯದ ಬಗ್ಗೆ ಹೇಳಬೇಕಂತಂದರೆ, ಜನತಾ ನ್ಯಾಯಾಲಯ, ಕಾಯಂ ಜನತಾ ನ್ಯಾಯಾಲಯ 2002ರಲ್ಲಿ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಅಮೆಂಡ್ಮೆಂಟ್ ತಂದು ಸೆಕ್ಷನ್ 22A to E ಅನ್ನು ಸೇರಿಸಿ ಅದರಲ್ಲಿ ಕಾಯಂ ಜನತಾ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಆ ಕಾಯಂ ಜನತಾ ನ್ಯಾಯಾಲಯವನ್ನು ಎಸ್ಟಾಬ್ಲಿಷ್ ಆಯಿತು. ಆ ತಿದ್ದುಪಡಿ ತಂದರು. ಕಾಯಂ ಜನತಾ ನ್ಯಾಯಾಲಯದಲ್ಲಿ ಒಟ್ಟು ಎಂಟೈರ್ ಸ್ಟೇಟಿಗೆ 6 ಜನ ಚೇರ್ಮನ್ಸ್ ಇರ್ತಾರೆ, 6 ಡಿವಿಷನ್ನು. ನಿಮಗೆ ಎಂಟೈರ್ ಸ್ಟೇಟಿಗೆ 6 ಜನ ಅಂತಂದರೆ ಬೆಂಗಳೂರು, ಬೆಳಗಾವಿ, ಧಾರವಾಡ, ಕಲಬುರಗಿ, ಮಂಗಳೂರು, ಮೈಸೂರಲ್ಲಿ ಕೆಲಸ, ಇಷ್ಟು 6 ಸಿಟ್ಟಿಂಗ್ ಚೇರ್ಮನ್ಸ್ ಇರ್ತಾರೆ. ನಮ್ಮಲ್ಲಿ ಧಾರವಾಡಕ್ಕೆ ಸಂಬಂಧಪಟ್ಟಂಥ 7 ಜಿಲ್ಲೆಗಳು ಬರ್ತವೆ. ಬಳ್ಳಾರಿ, ಧಾರವಾಡ, ದಾವಣಗೆರೆ, ಹಾವೇರಿ, ಗದಗ, ಕೊಪ್ಪಳ, ಉತ್ತರ ಕನ್ನಡ ಡಿಸ್ಟಿಕ್ಗಳು ಬರ್ತವೆ.
ಇದು 6 ಚೇರ್ಮನ್ಗಳನ್ನು ಪರ್ಮನೆಂಟ್ ಕಾಯಂ ಜನತಾ ನ್ಯಾಯಾಲಯವನ್ನು 2007ರಲ್ಲಿ ಸ್ಥಾಪಿಸಲ್ಪಟ್ಟು ಮಾಡಿದರು. 2002ರಲ್ಲಿ ತಿದ್ದುಪಡಿ ಬಂತು ಲೀಗಲ್ ಸರ್ವಿಸ್ ಅಥಾರಿಟಿ ಆ್ಯಕ್ಟಿಗೆ. 2007ರಲ್ಲಿ ಪರ್ಮನೆಂಟ್ ಜಡ್ಜ್ ಅಂತ ಹೇಳ್ಬಿಟ್ಟು ಕಾಯಂ ಜನತಾ ನ್ಯಾಯಾಲಯದ ಚೇರ್ಮನ್ ಅಂತ ಮಾಡಿದರು. ಇಲ್ಲಿ ಕಾಯಂ ಜನತಾ ನ್ಯಾಯಾಲಯಕ್ಕೆ ಏನು ಮುಖ್ಯವಾಗಿ ಯಾವ ಮ್ಯಾಟರ್ಸ್ ಬರ್ತವಂದರೆ ಪಬ್ಲಿಕ್ ಯುಟಿಲಿಟಿ ಸರ್ವಿಸಿಗೆ ಸಂಬಂಧಪಟ್ಟಂಥ ಮ್ಯಾಟರ್ಸ್ ಮಾತ್ರ ನಮ್ಮನ್ನು ತಗೊಂತೀವಿ. ಅಂದರೆ ಸಾರ್ವಜನಿಕ ಉಪಯುಕ್ತ ಸೇವೆಗಳು. ಎಂಥ ಸಾರ್ವಜನಿಕ ಉಪಯುಕ್ತ ಸೇವೆಗಳು ಅಂತ ನೀವು ಕೇಳಿದರೆ, ಪ್ರಯಾಣಿಕರನ್ನು ಮತ್ತು ಸರಕು ಸಾಗಿಸುವ ಭೂ ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ ಸೇವೆಗಳು, ಅಂಚೆ, ತಂತಿ, ದೂರವಾಣಿಗೆ ಸಂಬಂಧಪಟ್ಟಂಥ ಸೇವೆಗಳು, ವಿದ್ಯುತ್ತು ಅಂದರೆ supply of power, light, water to the public by any establishment ಅಂತ, public conservancy or sanitation system ಅಂಥ ಮ್ಯಾಟ್ರುಗಳು, ಆ ಸೇವೆಗೆ ಸಂಬಂಧಪಟ್ಟಂಥ ಏನಾದರೂ ಆ ಸೇವೆಯಲ್ಲಿ ಲೋಪ ಆಗಿದ್ದರೆ, ಹಾಸ್ಪಿಟಲ್ ಮತ್ತು ಡಿಸ್ಪೆನ್ಸರಿ ಸರ್ವಿಸ್. ಹಾಸ್ಪಿಟಲ್ ಅಂತಂದರೆ ನಿಮಗೆ ಮೆಡಿಕಲ್ ನೆಗ್ಲಿಜೆನ್ಸ್ ಕೆಲವೊಂದು ಅನಾಹುತಗಳಾಗಿರ್ತವೆ, ಅಂಥದಕ್ಕೆ ಸಂಬಂಧಪಟ್ಟಂಥ ನಮ್ಮಲ್ಲಿ ಪರಿಹಾರ ಕೇಳ್ಬೋದು. ಇನ್ಸೂರೆನ್ಸ್ ಮ್ಯಾಟರ್ಸು, ವಿಮಾ ಸೇವೆಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಲೋಪ ಆಗಿದ್ದರೆ, ಬ್ಯಾಂಕಿಂಗ್ ಮತ್ತು ಫೈನಾನ್ಸ್ ಸರ್ವಿಸ್ ಅಂತಂದರೆ ಬ್ಯಾಂಕಿಂಗ್ ಏನಾದರೂ ಸಾಲ, ಇದು ಬಿಸ್ನೆಸ್ ಲೋನ್ ಆಗಿರ್ಬೋದು, ಎಜುಕೇಷನ್ ಲೋನ್ ಆಗಿರ್ಬೋದು, ಹೀಗೆ ಅಗ್ರಿಕಲ್ಚರ್ ಲೋನ್ ಮತ್ತು ಮಾರ್ಟ್ಗೇಜ್ ಅಂತ ಮ್ಯಾಟರ್ಸ್ ಮಾತ್ರ ನಮ್ಮಲ್ಲಿ ಬರಲ್ಲ. ಇನ್ನು ಎಜುಕೇಷನ್ ಮತ್ತು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂಥ ಸೇವೆಗಳಲ್ಲಿ ಏನಾದರೂ ಲೋಪ ಆಗಿದ್ದರೆ, ಹೌಸಿಂಗ್ ಮತ್ತು ರಿಯಲ್ ಎಸ್ಟೇಟ್ ಸರ್ವಿಸ್ ಸಂಬಂಧಪಟ್ಟಂಥ ಏನಾದರೂ ಲೋಪ ಆಗಿದ್ದರೆ, ಮತ್ತು ಇನ್ನು any other service declared by the central government or state government ಅಂತ ಒಂದು ಪಾಯಿಂಟ್. ಇನ್ನು ನಮ್ಮ ಕೋರ್ಟಲ್ಲಿ ಪರ್ಮನೆಂಟ್ ಲೋಕ ಅದಾಲತ್ತಲ್ಲಿ ಕೋರ್ಟ್ ಫೀ, ಮುಖ್ಯವಾಗಿ ಕೋರ್ಟ್ ಫೀ ಕಟ್ಟುವ ಅವಶ್ಯಕತೆ ಇಲ್ಲ, ಉಚಿತವಾಗಿ ನ್ಯಾಯ ತೀರ್ಮಾನ ಆಗುತ್ತೆ. ಮತ್ತು ನಮ್ಮಲ್ಲಿ ಹೊಸದಾಗಿ ಪ್ರಕರಣಗಳನ್ನ ದಾಖಲು ಮಾಡಬೇಕು, ಬೇರೆ ಪೆಂಡಿಂಗ್ ಕೇಸಸನ್ನು ನಮ್ಮಲ್ಲಿ ತಗೊಳ್ಳಲ್ಲ. ಈಗ ಬೇರೆ ಪೆಂಡಿಂಗ್ ಮ್ಯಾಟರ್ಸ್ ಬೇರೆ ಕೋರ್ಟ್ ಇರ್ತಕ್ಕಂಥ ಪ್ರಕರಣಗಳು ಇಲ್ಲಿ ನಾವು ನಮ್ಮಲ್ಲಿ ತಗೊಂಡು ವಿಚಾರಣೆ ಮಾಡಲ್ಲ, ನಮ್ಮಲ್ಲಿ ನೇರವಾಗಿ ಸಲ್ಲಿಸಬೇಕು, ಉಚಿತವಾಗಿರುತ್ತೆ. ನಮ್ಮಲ್ಲಿ ಅಪ್ ಟು 1 ಕೋಟಿ ರೂಪಾಯಿ ವ್ಯಾಜ್ಯದ ಮೌಲ್ಯಕ್ಕೆ ಸಂಬಂಧಪಟ್ಟಂಥ ವ್ಯಾಜ್ಯಗಳನ್ನು ನಾವು ತೀರ್ಮಾನ ಮಾಡ್ತೀವಿ. ನಮ್ಮಲ್ಲಿ ನೇರವಾಗಿ ಅರ್ಜಿ ಸಲ್ಲಿಸಿದರೆ ಪ್ರೀ ಲಿಟಿಗೇಷನ್ ಮ್ಯಾಟರ್ಸ್ ಅಂತ ಏನು ಹೇಳ್ತಾರೆ, ಬೇರೆ ಯಾವುದೇ ಕೋರ್ಟ್ನಲ್ಲಿ ಇಲ್ಲದೇ ಇರತಕ್ಕಂಥ ಪ್ರಕರಣಗಳು ನಮ್ಮಲ್ಲಿ ಪಬ್ಲಿಕ್ ಯುಟಿಲಿಟಿ ಸರ್ವಿಸ್ ಸಂಬಂಧಪಟ್ಟಂತೆ ಯಾವುದೇ ಮ್ಯಾಟರ್ಸ್ ನಮ್ಮಲ್ಲಿ ಬಂದರೆ ನಾವು ನೇರವಾಗಿ ರೆಸ್ಪಾಂಡೆಂಟಿಗೆ ನೋಟಿಸ್ ಕೊಡ್ತೀವಿ, ಅವ್ರನ್ನ ಕರೆಸ್ತೀವಿ. ಅವ್ರು ಅಬ್ಜೆಕ್ಷನ್ ಹಾಕಿದರೆ then ಅವ್ರ ಮುಖಾಂತರ ನಾವು ಅವ್ರ ಉಭಯ ಪಕ್ಷಗಾರನ್ನ ರಾಜಿ ಮಾಡಿಸಿ ಶೀಘ್ರ ತೀರ್ಮಾನ ಕೊಡ್ತೀವಿ, ರಾಜಿ ಮಾಡಿಸಿ ಅದರ ಮೇಲೆ ಅವಾರ್ಡ್ ಮಾಡ್ತೀವಿ. ಒಂದು ವೇಳೆ ಏನಾದರೂ ರಾಜಿ ಆಗಲಿಲ್ಲ ಅಂದರೆ ಉಭಯ ಪಕ್ಷಗಾರರ ಮಧ್ಯೆ ನಾವು ಅಡ್ಜುಡಿಕೇಷನ್ ಅಂದರೆ ವಿಚಾರಣೆ ಕೈಗೊಳ್ತೀವಿ. ಅವನ್ನೇ ಓರಲ್ ಮತ್ತು ಡಾಕ್ಯುಮೆಂಟ್ರಿ ಎವಿಡೆನ್ಸನ್ನು ರೆಕಾರ್ಡ್ ಮಾಡಿಕೊಂಡು ಅವರಿಗೆ ಕಾನೂನು ಅಡಿಯಲ್ಲಿ ನಾವು ಅವಾರ್ಡನ್ನು ಪಾಸ್ ಮಾಡ್ತೀವಿ. ಒಂದು ಸರಿ ನಮ್ಮಲ್ಲಿ ಅವಾರ್ಡ್ ಪಾಸ್ ಆತಂದರೆ ಅದನ್ನು ಯಾವುದೇ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂಥ ಅಧಿಕಾರ ಇಲ್ಲ. ಅದನ್ನು ನಮ್ಮ ಅವಾರ್ಡನ್ನು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಮುಖಾಂತರ ಮಾತ್ರ ಚಾಲೆಂಜ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಇಲ್ಲಿ ಶೀಘ್ರ ನ್ಯಾಯ ಯಾಕೆ ಸಿಗುತ್ತೆ ಅಂದರೆ, ಶೀಘ್ರವಾಗಿ ಪ್ರಕರಣ ಯಾಕೆ ಇತ್ಯರ್ಥ ಆಗ್ತವಂದರೆ, ಇಲ್ಲಿ the permanent Lok Adalat is not bound by CPC and Evidence Act.
This headed by natural justice ಮತ್ತು ಈಕ್ವಿಟಿ. ಹೀಗೆ ಅಂದರೆ ಈ ಬೇರೆ ಪ್ರಕರಣಗಳು ಬೇರೆ ಕೋರ್ಟ್ಗಳಲ್ಲಿ ಪ್ರಕರಣ ಇದ್ದರೆ ಏನೋ ಒಂದಾರಾದರೆ ಅಪ್ಲಿಕೇಶನ್ ಹಾಕ್ತಾರೆ, ಅದ್ರ ಮೇಲೆ ಅಪೀಲ್ ಹೋಗ್ತಾರೆ, ಸೀನಿಯರ್ ಡಿವಿಷನ್ಗೆ ಹೋಗ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟಿಗೆ ಹೋಗ್ಬೋದು, ಹಿಂಗೆ ಹೈಕೋರ್ಟ್ ಅಲ್ಲಿ. ಆದರೆ ನಮ್ಮಲ್ಲಿ ಒಂದು ಸಾರಿ ನಾವು ಅವಾರ್ಡ್ ಆರ್ಡರ್ ಮಾಡಿದರೆ ಅದನ್ನು ಯಾವುದೇ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂಥ ಅಧಿಕಾರ ಇಲ್ಲ. ಅದನ್ನು ಏನಿದ್ರು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಮುಖಾಂತರ ಪ್ರಶ್ನೆ ಮಾಡಲಿಕ್ಕೆ ಅಧಿಕಾರ ಇರುತ್ತೆ. ಇನ್ನು ಇಂತಹ ಮ್ಯಾಟ್ರ್ಗಳನ್ನು ಪಕ್ಷಗಾರ ನೇರವಾಗಿ ತಂದು ನಮ್ಮ ಮುಂದೆ ಅರ್ಜಿ ಸಲ್ಲಿಸ್ಬೋದು, ಯಾವುದೇ ಕೋರ್ಟ್ ಫೀ ಇಲ್ಲ, ಮತ್ತು ಥ್ರೂ ವಕೀಲರ ಮುಖಾಂತರ ಕೂಡ ಹಾಕ್ಬೋದು. ಸೊ ಹೀಗೆ ನಮ್ಮಲ್ಲಿ ಉಚಿತವಾಗಿ ಶೀಘ್ರವಾಗಿ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತೆ, ಅಂದರೆ ಸಾರ್ವಜನಿಕ ಉಪಯುಕ್ತ ಸೇವೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಮ್ಯಾಟ್ರ್ ಇದ್ದರೂ ಕೂಡ ನಮ್ಮಲ್ಲಿ ಆ ಪ್ರಕರಣ ತೆಗೆದುಕೊಂಡು ನಾವು ರಾಜಿ ಮಾಡಿಸ್ತೀವಿ. ಮತ್ತು ರಾಜಿ ಆಗಲಿಲ್ಲ ಅಂದರೆ ವಿಚಾರಣೆ ಮಾಡಿ ಅವಾರ್ಡನ್ನು ಮಾಡ್ತೀವಿ. ನಿಮಗೆ ಒಂದು ಪ್ರಶ್ನೆ ಬರುತ್ತೆ, ಏನು ಪರ್ಮನೆಂಟ್ ಲೋಕ ಅದಾಲತ್ತು ಮತ್ತು ಲೋಕ ಅದಾಲತ್ತಿಗೆ ಏನು ವ್ಯತ್ಯಾಸ ಅಂತ ತಕ್ಕಂಡಾಗ, ಲೋಕ ಅದಾಲತ್ತಲ್ಲಿ ಬೇರೆ ಕೋರ್ಟ್ಗಳಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಮ್ಯಾಟ್ರ್ಗಳನ್ನು ಮಾತ್ರ ಅಲ್ಲಿ ಜನತಾ ನ್ಯಾಯಾಲಯಕ್ಕೆ ತಂದು ರಾಜಿ ಮಾಡಿಸ್ತಾರೆ. ರಾಜಿ ಆಗಲಿಲ್ಲ ಅಂದರೆ ಪುನಃ ಆ ಪ್ರಕರಣಗಳನ್ನು ಆ ಕೋರ್ಟಿಗೆ ತಗೊಂಡು ಹೋಗ್ತಾರೆ. ಆದರೆ ಪರ್ಮನೆಂಟ್ ಲೋಕ ಅದಾಲತ್ತಲ್ಲಿ ಹಾಗಲ್ಲ, ಹೊಸದಾಗಿ ಪ್ರಕರಣಗಳನ್ನ ಪಬ್ಲಿಕ್ ಯುಟಿಲಿಟಿ ಸರ್ವಿಸ್ ಸಂಬಂಧಪಟ್ಟಂತೆ ಹಾಕ್ತಾರೆ. ಇಲ್ಲಿ ರಾಜಿ ಆದರೆ ರಾಜಿ ಮಾಡಿಸ್ತೀವಿ, ಹೆಚ್ಚು ಪಕ್ಷ ಒಂದು ವೇಳೆ ಆಗಲಿಲ್ಲ ಅಂದರೆ we have power to adjudicate the matter, ನಾವು ವಿಚಾರಣೆ ಮಾಡಿ ಅವಾರ್ಡ್ ಮಾಡ್ತೀವಿ. ಇನ್ನು ಕಾಣಿಸುತ್ತಲ್ಲ, ಅವಾರ್ಡ್ ಮಾಡಿದ ಮೇಲೆ ಅವಾರ್ಡ್ ಕಾಪಿಯನ್ನು ಸಂಬಂಧಪಟ್ಟಂಥ ಸಿವಿಲ್ ಕೋರ್ಟ್ ಜುರಿಡಿಕ್ಷನ್ಗೆ ಸಂಬಂಧಪಟ್ಟ ಯಾವ ಜುರಿಡಿಕ್ಷನಲ್ ಸಿವಿಲ್ ಕೋರ್ಟ್ ಏನಿರುತ್ತೋ ಅಲ್ಲಿಗೆ ಅವಾರ್ಡ್ ಕಾಪಿ ಕಳಿಸ್ಕೊಡ್ತೀವಿ. ಆ ಸಿವಿಲ್ ಜಡ್ಜು ತಾವೇ ಆ ಡಿಗ್ರಿನ ಅಥವಾ ಅವಾರ್ಡ್ ಮಾಡಿದ್ದೀವಿ ಅನ್ನೋ ಒಂದು ಅಧಿಕಾರ ಹೊರತಾಗಿ ಅದನ್ನು ಅವರು ಎಕ್ಸಿಕ್ಯೂಟ್ ಮಾಡುವಂಥ ಅಧಿಕಾರ ಹೊಂದಿರ್ತಾರೆ. ಅವರು ನಮ್ಮಲ್ಲಿ ಇದು ನಾವು ಡಿಗ್ರಿ ಮಾಡಿಲ್ಲ, ನಾ ಜಜ್ಮೆಂಟ್ ಮಾಡಿಲ್ಲ, ನಾ ಮಾಡೋಕ್ಕೆ ಬರಲ್ಲ ಅಂತ ಅವ್ರು ಹೇಳೋಕ್ಕೆ ಪವರ್ ಇಲ್ಲ. ನಾವೊಂದು ಸರಿ ಮಾಡಿದ ಮೇಲೆ ಅದು ಅಂತಿಮ, ಇಲ್ಲಿ ಅದನ್ನು ಸಿವಿಲ್ ಕೋರ್ಟು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಪವರ್ಸ್ ಇರುತ್ತೆ. ಸಾರ್ವಜನಿಕರಿಗೆ ನಾನು ಹೇಳೋದಿಷ್ಟೇ, ಈ ಒಂದು ಕಾಯಂ ಜನತಾ ನ್ಯಾಯಾಲಯದ ಉಪಯೋಗವನ್ನು ನೀವು ತೆಗೆದುಕೊಳ್ಳಿ. ಯಾಕೆಂದರೆ ಇಲ್ಲಿ ಉಚಿತವಾಗಿ ನಿಮಗೆ ಶೀಘ್ರವಾಗಿ ನ್ಯಾಯ ಸಿಗುತ್ತೆ. ಸಾರ್ವಜನಿಕ ಉಪಯುಕ್ತ ಸೇವೆಗಳಿಗೆ ಸಂಬಂಧಪಟ್ಟಂತೆಯೇ ನಾವು ವಿಚಾರಣೆ ತಗೊಂಡು ರಾಜಿ ಮಾಡಿಸಿ ಪರಿಹಾರ ಕೊಡುತ್ತಾ ಇರೋದ್ರಿಂದ ಅದರ ಉಪಯೋಗವನ್ನು ನೀವು ತಗೊಂಡಾಗ ಖಂಡಿತ ನಿಮಗೆ ಶೀಘ್ರ ನ್ಯಾಯ ಸಿಗುತ್ತೆ ಅನ್ನೋದು ಹೇಳಲಿಕ್ಕೆ ಮಾತ್ರ ನಾನು ಬಯಸ್ತೀನಿ. ತಾತೆಯವರ ನಿರ್ದೇಶನದ ಮೇರೆಗೆ ಈಗ ಎಂಥ ಎಲ್ಲ ರಾಜ್ಯದಲ್ಲಿ, ಈಗ ನಮ್ಮ ರಾಜ್ಯದಲ್ಲಿ ಕಾಯಂ ಜನತಾ ನ್ಯಾಯಾಲಯದ 30 ದಿನಗಳ ವಿಶೇಷ ಅಭಿಯಾನವನ್ನು ಕೈಗೊಂಡಿದೆ. 30 ದಿನಗಳ ವಿಶೇಷ ಅಭಿಯಾನ ಏನು ಕೆಲಸ ಮಾಡ್ತಾಯಿದೆ ಅಂತಂದರೆ, ಅದರಲ್ಲಿ ಏನು ಮಾಡ್ತಾರೆ ಅಂದರೆ, ಎಲ್ಲ ತಾಲೂಕುಗಳಲ್ಲಿ ಪ್ರತಿಯೊಂದು ಒಬ್ಬ ತಾಲೂಕಿನಲ್ಲಿ ಲೀಗಲ್ ಸರ್ವಿಸ್ ಅಥಾರಿಟಿ 5-5 ಫಂಕ್ಷನ್ಗಳನ್ನ ಮಾಡುವ ಮುಖಾಂತರ, ಕಾರ್ಯಕ್ರಮ ಹಮ್ಮಿಕೊಳ್ಳೋ ಮುಖಾಂತರ ಜನರಿಗೆ ಕಾನೂನಿನ ಅರಿವು, ಅಂದರೆ ಕಾಯಂ ಜನತಾ ನ್ಯಾಯಾಲಯದ ಬಗ್ಗೆ, ಕಾರ್ಯವೈಖರಿ ಬಗ್ಗೆ ಅವರಿಗೆ ಮನವರಿಕೆ ಮಾಡಬೇಕು, ತಿಳಿಸಬೇಕು ಮತ್ತು ಹೆಚ್ಚಿನ ಸಾರ್ವಜನಿಕರಿಗೆ ಈ ಒಂದು ಕಾಯಂ ಜನತಾ ನ್ಯಾಯಾಲಯದ ಉಪಯೋಗವನ್ನು ಪಡೀಲಿ ಅನ್ನೋ ಒಂದು ಕಾರಣಕ್ಕಾಗಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ.
ಯಾವಾಗ ಸರ್?
ಈಗ 26/7/2025ರಿಂದ, ಅಂದರೆ ಒಂದು ತಿಂಗಳು, ಈ ಮಂತು 26/8/2025ವರೆಗೂ ಒಂದು 30 ಡೇಸ್ ಅಭಿಯಾನ ಇರುತ್ತೆ. ಅಲ್ಲಿ ಓನ್ಲಿ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರಿಗೆ ಕನ್ವಿನ್ಸ್ ಮಾಡ್ತಾರೆ. ಈ ಎಂಟೈರ್ ನಮ್ಮ ಡಿಸ್ಟಿಕ್, ಎಂಟೈರ್ ಸ್ಟೇಟಲ್ಲೆಲ್ಲೂ ನಡೀತಾ ಇದೆ. ಈಗ ನಾವು ಧಾರವಾಡದಲ್ಲಿ, ಧಾರವಾಡಕ್ಕೆ ಸಂಬಂಧಪಟ್ಟ ಎಲ್ಲ ಸ್ಟೇಟ್, ನಮ್ಮ ತಾಲೂಕುಗಳಲ್ಲಿ ತಾಲೂಕಾ ಲೀಗಲ್ ಸರ್ವಿಸ್ ಅಥಾರಿಟಿಯವರು ಅಲ್ಲಿ ಫಂಕ್ಷನ್ ಮಾಡ್ತಾ ಇರ್ತಾರೆ. ಡಿಸ್ಟಿಕಲ್ಲಿ ಡಿಸ್ಟಿಕ್ ಲೀಗಲ್ ಸರ್ವಿಸ್ ಅಥಾರಿಟಿಯವರು ನಮ್ಮ ಒಂದು ಫಂಕ್ಷನ್ ಅರೇಂಜ್ ಮಾಡ್ತಾರೆ. ನಮ್ಮ ಚೇರ್ಮನನ್ನು ಕರೀತಾರೆ, ಮೆಂಬರ್ಸನ್ನು ಕರೀತಾರೆ, ಮತ್ತು ಸೆಕ್ರೆಟರಿಗಳು ಕೂಡ ಬಂದು ಜನರಿಗೆ ಕಾಯಂ ಜನತಾ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ, ಅರಿವನ್ನು ಕೊಡ್ತಾ ಇದ್ದಾರೆ. Thank you.
ನಿಮ್ಮ ಹೆಸರು?
Nagarajappa A Kurudakkar.
ಎಲ್ಲಿ ನಮಸ್ಕಾರ. ಈಗ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ 1/7/2025ರಿಂದ 90 ದಿವಸಗಳವರೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿಯಾನ ನಡೆದಿದೆ. ಆ ಅಭಿಯಾನದ ಉದ್ದೇಶ ಏನು ಅಂತ ಹೇಳಿದರೆ, ನ್ಯಾಯಾಲಯದಲ್ಲಿರ್ತಕ್ಕಂಥ ಎಲ್ಲ ಪ್ರಕರಣಗಳು, ರಾಜಿಯಾಗಬಹುದಾದ ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳಲ್ಲಿ ಮಧ್ಯಸ್ಥಿಕೆಗಾರರ ಮೂಲಕವಾಗಿ ಪಕ್ಷಿಗಾರರಿಗೆ ರಾಜಿ ಮಾಡಿಸಲಿಕ್ಕೆ, ಸಂಧಾನ ಮಾಡಿಸಲಿಕ್ಕೆ ಅವಕಾಶ ಕೊಟ್ಟು ಆ ಪ್ರಕರಣಗಳನ್ನು ರಾಜಿ ಮಾಡಿಸ್ತಕ್ಕಂಥ ಒಂದು ವಿಶೇಷವಾದ ಅಭಿಯಾನ ನಡೀತಿದೆ. ಅದಕ್ಕಾಗಿ ಜನರು ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ನ್ಯಾಯಾಲಯದಲ್ಲಿ ಪ್ರಕರಣಗಳು ಬೇರೆ ದಿನಾಂಕಗಳು ಮುಂದಿನ ತಿಂಗಳು ಯಾವುದೇ ಇರ್ಬೋದು. ಇವತ್ತೇ ನ್ಯಾಯಾಲಯದಲ್ಲಿ ಹಾಜರಾಗಿ ನಾವು ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳಿಕ್ಕೆ ಸಂಧಾನ ಕಾರ್ಯ ಕಳಿಸಿಕೊಡ್ರಿ ಅಂತ ಹೇಳಿದ್ರಂದ್ರೆ ಆ ಪ್ರಕರಣಗಳನ್ನು ರಾಜಿ ಸಂಧಾನಕ್ಕೆ ನಾವು ಕಳಿಸಿಕೊಡ್ತೀವಿ. ಅದು ಒಂದು 90 ದಿವಸಗಳಾಗಿರ್ತಕ್ಕಂಥ ವಿಶೇಷವಾದ ಅಭಿಯಾನ ನಡೆದಿದೆ. ಅದನ್ನು ಎಲ್ಲರೂ ಸದುಪಯೋಗಿಸಬೇಕು. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರಂದರೆ, ಸೆಪ್ಟೆಂಬರ್ 13, 2025ರಂದು ದೇಶದ ತುಂಬ ರಾಷ್ಟ್ರೀಯ ಲೋಕ ಅದಾಲತ್ ನಡೆದಿದೆ. ನ್ಯಾಯಾಲಯದಲ್ಲಿರ್ತಕ್ಕಂಥ ಪ್ರಕರಣಗಳನ್ನು ಜನತಾ ನ್ಯಾಯಾಲಯದ ಮೂಲಕವಾಗಿ ಅಲ್ಲಿ ರಾಜಿ ಮಾಡಿಸ್ಕೊಂಡ್ರೆ ಅಲ್ಲಿ ಅವರಿಗೆ ತುಂಬಿರ್ತಕ್ಕಂಥ ಎಲ್ಲ ನ್ಯಾಯಾಲಯದ ಶುಲ್ಕವನ್ನು ಸಂಪೂರ್ಣವಾಗಿ ವಾಪಸ್ ಕೊಡ್ತೀವಿ ಪಕ್ಷಿಗಾರರಿಗೆ. ಮತ್ತು ಆ ರೀತಿ ರಾಜಿ ಸಂಧಾನಗಳು ಆಗೋದು ಇಬ್ಬರು ಪಕ್ಷಗಾರರು ಒಪ್ಪಿದ ಮೇಲೆ. ಹಾಗಾಗಿ ಅಲ್ಲಿ ಅವರಿಗೆ ಆ ತೀರ್ಪು ಅಂತಿಮ ಆಗುತ್ತೆ ಮತ್ತು ಅವರು ಬೇರೆ ಎಲ್ಲಿ ಪ್ರಶ್ನೆ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಅವರು ಆ ರೀತಿ ವ್ಯಾಜ್ಯಗಳನ್ನು ತೀರ್ಮಾನ ಮಾಡಿಕೊಳ್ಳೋದ್ರಿಂದ ಅವರ ಸಂಬಂಧ ಸೌಹಾರ್ದತೆ ಉಳಿತೈತಿ, ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗುತ್ತೆ. ಅದಕ್ಕಾಗಿ ಪಕ್ಷಗಾರರು ಅದನ್ನು ಸದುಪಯೋಗಪಡಿಸ್ಕೊಳ್ಬೇಕಂತೇಳಿ ಧಾರವಾಡ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಪರವಾಗಿ ನಾನು ವಿನಂತಿಸ್ಕೊಳ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪರಶುರಾಮ್ ದೊಡ್ಡಮನಿ ಅಂತೇಳಿ. ನಾನು ಹಿರಿಯ ಸಿವಿಲ್ ನ್ಯಾಯಾಧೀಶನಾಗಿ ಮತ್ತು ಈಗ ಧಾರವಾಡ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ.